ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಾ Suddi Circle. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ್ ಅನ್ನುವಂತಹ ಕಾರ್ಯಾಚರಣೆಯನ್ನು ಭಾರತೀಯ ಸೇನೆ ಮಾಡ್ತು. ಅದರಲ್ಲಿ ಸಾಕಷ್ಟು ಯಶಸ್ವಿಯನ್ನು ಗಳಿಸ್ಕೊಳ್ತು. ಆ ಯಶಸ್ಸಿನ ಸಂಭ್ರಮದಲ್ಲಿರಬೇಕಾದ್ರೇ ಪಾಕಿಸ್ತಾನದ ಉದ್ದೇಶ ಇದೆಯಲ್ಲ, ಉಗ್ರವಾದಿಗಳ ಉದ್ದೇಶ ಇದೆಯಲ್ಲ, ಪಹಲ್ಗಾಮ್ ದಾಳಿಯ ಮೂಲಕ ಭಾರತದಲ್ಲಿ ಹಿಂದೂ ಮುಸ್ಲಿಂ ಅಂತ ಕಚ್ಚಾಟ ನಡಿಬೇಕು, ಅದನ್ನೇ ಬಂಡವಾಳ ಮಾಡಿಕೊಂಡು ಭಾರತವನ್ನು ದುರ್ಬಲ ಮಾಡಬೇಕು ಅನ್ನುವಂತಹ ಅವರ ಯೋಜನೆ ಇದೆಯಲ್ಲ, ಅದನ್ನು ಸಾಕಾರ ಮಾಡುವಂತಹ ಒಂದಷ್ಟು ನೀಚ ಮನಸ್ಥಿತಿಗಳು ನಮ್ಮ ದೇಶದಲ್ಲೇ ಇದೆ ಅಂತ ನಿನ್ನೆ ಸ್ಪಷ್ಟವಾಗಿ ಗೊತ್ತಾಯಿತು. ಹೇಗೆ ಗೊತ್ತಾಯಿತು ಅಂದರೆ, ಆಪರೇಷನ್ ಸಿಂಧೂರಲ್ಲಿ ಕಾರ್ಯಾಚರಣೆ ನಡೆಸಿದಂತಹ ರಫೇಲ್ ಯುದ್ಧ ವಿಮಾನದ ಭಾರತದ ಮೊಟ್ಟ ಮೊದಲ ಪೈಲಟ್ ಅವರು ಮುಸ್ಲಿಂ ಅನ್ನೋ ಕಾರಣಕ್ಕೆ ಅವರ ಮೇಲೆ ಹಿಂದುತ್ವ ಮನಸ್ಥಿತಿಗಳು, ಮನುವಾದಿಗಳು ಮುಗಿಬಿದ್ದಿದ್ದಾರೆ, ಕಿಂಡಲ್ಲಾಗಿ ಮಾತಾಡ್ತಿದ್ದಾರೆ. ಅದಕ್ಕಿಂತ ಸ್ಪಷ್ಟ ಉದಾಹರಣೆ ನಮಗೆ ಬೇಕಾಗಿಲ್ಲ. ಇವರ ದೇಶ ಪ್ರೇಮ ಕೇವಲ ಡೋಂಗಿತನ, ಅವರದೇನಿದ್ರು ಮುಸ್ಲಿಮರ ಮೇಲೆ ದ್ವೇಷ ಅಷ್ಟೇನೆ, ಅದು ಬಿಟ್ಟರೆ ಬೇರೆ ಏನೂ ಅಲ್ಲ ಅಂತ ಸರ್ಕಾರವೇ ಹೇಳಿದೆ. ಸರ್ಕಾರನೇ ಹೇಳ್ತಿದೆ, ಉಗ್ರವಾದಿಗಳ ಉದ್ದೇಶ ಇದ್ದಿದ್ದು ಪಹಲ್ಗಾಮ್ ದಾಳಿಯ ನಂತರ ಭಾರತದಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂತಹ ಗಲಾಟೆಗಳಾಗಬೇಕು, ವಿಭಜನೆ ಆಗಬೇಕು, ಜನರಲ್ಲಿ ವಿಭಜನೆ ಆದರೆ ಅವರಿಗೆ ಲಾಭ ಆಗುತ್ತೆ, ನಮ್ಮ ದೇಶ ವೀಕ್ ಆಗುತ್ತೆ ಅಂತ ಆ ಪಾಕಿಸ್ತಾನದ ಯೋಜನೆಯನ್ನ, ಉಗ್ರವಾದಿಗಳ ಯೋಜನೆಯನ್ನ ಸಾಕಾರಗೊಳಿಸುವಂತಹ ಈ ನೀಚತನ ಯಾರು ಪ್ರದರ್ಶಿಸಿದ್ದಾರೆ ಮತ್ತು ಏನದು ಘಟನೆ ಅನ್ನೋದನ್ನು ವಿವರಿಸ್ತೀನಿ ನೋಡಿ. ಮೊನ್ನೆ ರಾತ್ರಿ ನಡೆದಂತಹ ದಾಳಿ ಏನಿದೆಯಲ್ಲ, 7ನೇ ತಾರೀಕು, ಮೇ 7ನೇ ತಾರೀಕು ಮುಂಜಾನೆ ನಡೆದಿದ್ದಂತಹ ದಾಳಿ ಅದು. ಮುಂಜಾನೆ 1:05 1:30ವರೆಗೆ ನಡೆದಂತಹ ಆ ದಾಳಿಯಲ್ಲಿ ರಫೇಲ್ ಯುದ್ಧ ವಿಮಾನವನ್ನು ಚಲಾಯಿಸಿದ್ದು ಹಿಲಾಲ್ ಅಹಮದ್ ಅವರು. ಈ ದೇಶದಲ್ಲಿ ರಫೇಲ್ ಯುದ್ಧ ವಿಮಾನವನ್ನು ಚಲಾಯಿಸಿದಂತಹ ಮೊಟ್ಟ ಮೊದಲ ಭಾರತೀಯ, ಆ ಕೀರ್ತಿಯನ್ನು ಹೊತ್ತಿರುವಂತಹ ವ್ಯಕ್ತಿ. ಈ ವಿಚಾರವಾಗಿ ಸುದ್ದಿ ಸಂಸ್ಥೆಯೊಂದು ಆ ಸುದ್ದಿಯನ್ನು ಹಾಕುತ್ತೆ ವೆಬ್ಸೈಟಲ್ಲಿ, ವಾರ್ತಾ ಭಾರತಿ ಅದರ ವೆಬ್ಸೈಟ್ನಲ್ಲಿ ಆ ಸುದ್ದಿಯನ್ನು ಪ್ರಕಟ ಮಾಡುತ್ತೆ. ಈ ರೀತಿಯಾಗಿ ಹಿಲಾಲ್ ಅಹಮದ್ ಅನ್ನುವಂಥವರು ಭಾರತದ ಮೊಟ್ಟ ಮೊದಲ ರಫೇಲ್ ಯುದ್ಧ ವಿಮಾನದ ಚಾಲಕರಾಗಿ ಮೊನ್ನೆ ನಡೆದಂತಹ ದಾಳಿ ಏನಿದೆ, ಪಾಕಿಸ್ತಾನದ ಒಳಗೆ ಬಾಂಬೆ ಹಾಕಿ ಅಲ್ಲಿರುವಂತಹ ಉಗ್ರವಾದಿಗಳ ತಾಣಗಳನ್ನು ಬ್ಲಾಸ್ಟ್ ಮಾಡಿದ್ದು, ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ದೊಡ್ಡ ಮಟ್ಟದ ಸೇವೆ ಅವರಿಂದ ಆಗಿದೆ ಅನ್ನುವಂತಹ ಸುದ್ದಿಯನ್ನು ಅವರು ಪ್ರಕಟಿಸಿ ಆ ಸುದ್ದಿಯನ್ನು ಅವರ ವೆಬ್ಸೈಟ್ನಲ್ಲಿ ಹಾಕಿದರು. ಅದಕ್ಕೆ ಕಾಮೆಂಟ್ ಮಾಡಿರುವಂತಹ ನೀಚ ಮನಸ್ಥಿತಿಯ ಮಹಿಳೆಯೊಬ್ಬರು, ಅವರ ಹೆಸರು ಕವಿತಾ ರಾವ್ BN ಅಂತ. ಕವಿತಾ ರಾವ್ BN ಇವರು ಕಮೆಂಟ್ ಹಾಕ್ತಾರೆ. ಏನಂತ ಹಾಕ್ತಾರೆ ಗೊತ್ತಾ? ಅವರ ದ್ವೇಷ ಎಷ್ಟಿರುತ್ತೆ ಗೊತ್ತಾ? ಆದರೂ ಒಂದು ಸಾಬಿನೇ ಬೇಕಿತ್ತ ಅಂದರೆ ಮುಸ್ಲಿಮರು ಬೇಕಿದ್ರ ಈ ಕೆಲಸಕ್ಕೆ? ರಫೇಲ್ ಯುದ್ಧ ವಿಮಾನವನ್ನು ಮುಸ್ಲಿಂ ಕೈ ಕೊಟ್ಟಿದ್ರ? ಅವರು ಪಂಚರ್ ಹಾಕಬೇಕು ಅನ್ನೋದು ಇವರ ಉದ್ದೇಶ. ಅದನ್ನೇ ಇವರು ಪ್ರೊಪಗ್ಯಾಂಡ ಥರ ಪಂಚರ್ ಹಾಕೋರು ಅಂತ ಪ್ರಧಾನಿಯಿಂದ ಹಿಡಿದು BJP ಕಚೇರಿಯಲ್ಲಿ ಕಸ ಗುಡಿಸೋರವರೆಗೂ ಎಲ್ಲ ಕೋಮುದ್ವೇಷಿಗಳು ಅದನ್ನೇ ಮಾತಾಡೋದು, RSS ಅವರು ಅದನ್ನೇ ಮಾತಾಡೋದು. ಈ ರೀತಿಯ ಮನುವಾದಿಗಳು, ಪಾಕಿಸ್ತಾನದ ಉದ್ದೇಶಗಳನ್ನು ನೆರವೇರಿಸೋದಕ್ಕೆ ಇರುವಂತಹ ದೇಶದ್ರೋಹಿಗಳು ಸಹ ಅದೇ ರೀತಿ ಮಾತಾಡೋದು. ಅವ್ರು ಹೇಳೋದು ಆದರೂ ಒಂದು ಸಾಬೀನೇ ಬೇಕಿತ್ತ ಅಂತ ಹಾಕ್ತಾರೆ. ಅದಕ್ಕೆ ಯಾರಾದರೂ ಸರಿಯಾಗಿ ಕಪಾಳ ಮೋಕ್ಷ ಮಾಡೋ ಹಾಗೆ ರಿಟರ್ನ್ ಕಮೆಂಟ್ ಹಾಕ್ತಾರ ಅಂತ ನೋಡಿದ್ರೆ ಇನ್ನೊಬ್ಬರು ಕಮೆಂಟ್ ಹಾಕ್ತಾರೆ, ಅವರು ಈ ಅಮ್ಮನಿಗಿಂತ ಒಂದು ಲೆವೆಲ್ ನೆಕ್ಸ್ಟ್ ಲೆವೆಲಲ್ಲಿರುವಂತಹ ಕೋಮುವಾದಿ. ಅವನ ಹೆಸರು ಪ್ರಸನ್ನ ಭಟ್. ಪ್ರಸನ್ನ ಭಟ್. ಆದರೂ ಒಂದು ಸಾಬೀನೇ ಬೇಕಿತ್ತ ಅಂತ ಹಾಕಿದ ಕಮೆಂಟ್ಗೆ ಆತ ಇನ್ನೊಂದು ಕಮೆಂಟನ್ನು ಹಾಕ್ತಾನೆ, ನನಗೂ ಅದೇ ಅನಿಸಿತ್ತು, ಆದರೆ ಈ ಸಮಯದಲ್ಲಿ ಅಂತ ಸುಮ್ಮನಿದ್ದೆ, ಈ ಸಮಯದಲ್ಲಿ ಬೇಡ ಅಂತ ಸುಮ್ಮನಿದ್ದೆ. ಅಂದರೆ ತ್ಯಾಗ ಮಾಡಿದಾನೆ ಇವನು, ದೊಡ್ಡ ತ್ಯಾಗ ದೇಶಕ್ಕಾಗಿ. ಈ ಟೈಮಲ್ಲಿ ಬೇಡ ಅಂತ ಸುಮ್ಮನಿದ್ದಂತೆ ದೊಡ್ಡ ಮನಸ್ಸು ಮಾಡಿಬಿಟ್ಟಿದ್ದಾನೆ. ಇವನ ಹೆಸರಲ್ಲಿ ಒಂದು ದೊಡ್ಡದೇನಾದರೂ ಪ್ರಶಸ್ತಿ ಘೋಷಣೆ ಮಾಡಬೇಕು. ಎಂತಹ ಹಲ್ಕಟ್ಟ ಮನಸ್ಥಿತಿ ನೋಡಿ. ಅದಕ್ಕೆ ಮತ್ತೆ ಕವಿತಾ ರಾವ್ BN ಉತ್ತರ, ಸೇಮ್ ಬಾಲಿವುಡ್ ಥರ ಕರ್ಮ. ಕವಿತಾ ರಾವ್ BN ಉತ್ತರ ಕೊಟ್ಟಿರೋದು ಸೇಮ್ ಬಾಲಿವುಡ್ ಥರ ಕರ್ಮ. ಅಂದರೆ ಬಾಲಿವುಡ್ಡಲ್ಲಿ ಮುಸ್ಲಿಂ ನಟರು ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಕಂಡ್ಕೊಂಡಿದ್ದಾರೆ, ಸೂಪರ್ ಸ್ಟಾರ್ಗಳಾಗಿದ್ದಾರಲ್ಲ, ಅದೇ ಥರ ಭಾರತೀಯ ಸೇನೆಯಲ್ಲೂ ಸಹ ಮುಸ್ಲಿಮರಿದ್ದಾರೆ ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಅನ್ನೋದು ಇವರ ಅಳಲು, ಇವರ ಅಳಲು. ಸೊ ಇವರನ್ನ ದೇಶದ್ರೋಹಿಗಳು ಅಂತ ಕರಿಬೇಕಾ ಬೇಡವಾ? ಪಾಕಿಸ್ತಾನದ ಉದ್ದೇಶ ಹಿಂದೂ ಮುಸ್ಲಿಂ ಮಾಡೋದಾಗಿತ್ತು ಭಾರತದ ಪ್ರಜೆಗಳನ್ನ. ಅದಕ್ಕೆ ನೆರವಾಗೋದಕ್ಕೆ ನಿಂತಿರುವಂಥವರ ಇವರನ್ನ ದೇಶದ್ರೋಹಿಗಳು ಅಂತ ಕರಿಬೇಕಾ ಬೇಡವಾ? ದೇಶದ ಹೊರಗಿರುವ ಶತ್ರುಗಳು ಎಷ್ಟು ಡೇಂಜರೋ, ದೇಶದ ಒಳಗಿರುವ ಈ ಶತ್ರುಗಳ ಬಗ್ಗೆಯೂ ಸಹ ನಾವು ಗಮನ ಕೊಡಬೇಕು. ಸೇನೆ ಸರ್ಜಿಕಲ್ ಸ್ಟ್ರೈಕ್ ಕೇವಲ ದೇಶದ ಹೊರಗಿರುವ ಶತ್ರುಗಳ ಮೇಲೆ ಮಾತ್ರ ಅಲ್ಲ, ದೇಶದ ಒಳಗಿರುವ ಇಂತಹ ಅಯೋಗ್ಯರು ದೇಶದ್ರೋಹಿಗಳ ವಿರುದ್ಧ ಸಹ ಆ ಸರ್ಜಿಕಲ್ ಸ್ಟ್ರೈಕನ್ನು ಮಾಡಬೇಕು. ಆಗ ಮಾತ್ರ ಈ ದೇಶ ನೆಮ್ಮದಿಯಿಂದ ಬದುಕೋದಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಈ ಕೋಮುವಾದಿಗಳು ಆರ್ಮಿಯನ್ನು ಸಹ ಸೇನೆಯನ್ನು ಸಹ ಧರ್ಮದ ಆಧಾರದ ಮೇಲೆ ವಿಭಜಿಸಿ ಈ ದೇಶವನ್ನು ಏನಾದರೂ ಒಂದು ಆಪತ್ತಿಗೆ ಸಿಲುಕಿಸ್ತಾರೆ ಅನ್ನೋದರಲ್ಲಿ ಇದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಇದು, ಸ್ಪಷ್ಟ ಉದಾಹರಣೆ.
ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನಿರಂತರವಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.